ಎಲ್ಲ ನಮಸ್ತೆ ಸ್ನೇಹಿತರೆ, Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವಿದ್ದೀವಿ ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ನಂದಿಪುರ ಎಂಬ ಗ್ರಾಮದಲ್ಲಿ. ಇವತ್ತು ಕೃಷಿ ಉಪಕರಣ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಜೊತೆಗೆ ಇದ್ದಾರೆ ರೈತ ಮಿತ್ರ ಅಂಗಡಿಯ ಮಾಲೀಕರಾಗಿದ್ದಂತಹ ಅನಿಲ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮಸ್ತೆ, ನಮ್ಮ ಹೆಸರು ಅನಿಲ್ ಅಂತೇಳಿ, ರೈತ ಮಿತ್ರ ಚಿತ್ರದುರ್ಗ ಕೃಷಿ ಯಂತ್ರೋಪಕರಣ ಮಳಿಗೆಯವರು. ಇವತ್ತು ನಾವು ಅಡಿಕೆ ತೋಟಕ್ಕೆ ಬಂದಿದ್ದೀವಿ. ಇಲ್ಲಿ ನಾವು ಇಂಟರ್ ಕ್ರಾಪಿಗಾಗಿ ಒಂದು tiller ನ ಪರಿಚಯ ಮಾಡ್ಕೊಡ್ತಾ ಇದೀವಿ. ಇದರ ಪರಿಚಯ ಮಾಡ್ಕೊಡ್ತಿರೋ ಉದ್ದೇಶ ಏನಂದ್ರೆ, ಸುಮಾರು ದಿನಗಳಿಂದ ನಮ್ಗೆ ಕಳೆ ಸಮಸ್ಯೆ ತುಂಬಾ ಇತ್ತು. ಈಗ ಆ ನಿವಾರಣೆಗಾಗಿ tiller ಬಂದಿದೆ. ಈ tiller ಉಪಯೋಗ ಏನಂತಂದ್ರೆ, ಈಗ ಬಹಳಷ್ಟು ರೈತರು ಟ್ರ್ಯಾಕ್ಟರ್ ಗಳನ್ನ ಬಳಸ್ತಾ ಇದ್ದಾರೆ. ಈಗ ಟ್ರ್ಯಾಕ್ಟರ್ ಬಳಸೋದ್ರಿಂದ ಏನಾಗುತ್ತೆ, ತೋಟಗಳಲ್ಲಿ ಮಣ್ಣಿನ ತುಳಿತ ಆಗುತ್ತೆ, ಒತ್ತಡಕ್ಕೆ ಬೇರ್ಗಳು ಸರಾಗವಾಗಿ ಹರಿಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಏನಾಗುತ್ತೆ, ಸ್ವಲ್ಪ ವೇಟ್ ಕಡಿಮೆ ಅಂತಂದ್ರೆ ನಮ್ಮ tiller ಬರ್ತಾ ಇದೆ. ಈಗ ಏನಾದ್ರೆ ಕಳೆ ಸಮಸ್ಯೆಗಾಗಿ ಮತ್ತೆ ಬೇರು ಅಡಿಕೆ ಗಿಡಗಳಲ್ಲಿ ಬೇರು ಹರಿದಿದ್ದಂಗೆ ಮೇಲೆ ಸ್ವಲ್ಪ ಒಂದು ಕಡಿಮೆ ಪ್ರಮಾಣದಲ್ಲಿ, ಅಂದ್ರೆ ಈಗ ಒಂದು ಅರ್ಧ ಅಡಿ ಅಷ್ಟು ಇಂಟರ್ಕ್ರಾಪ್ ಮಾಡೋ ತರ ನಮ್ಮಲ್ಲಿ tiller ಪರಿಚಯ ಮಾಡ್ಕೊಡ್ತಾ ಇದೀವಿ. ಇದನ್ನ ರೈತರು ಯಥೇಚ್ಛವಾಗಿ ಉಪಯೋಗಿಸ್ಲಿ ಮತ್ತು ಅದನ್ನ ಸದುಪಯೋಗ ಪಡಿಸ್ಕೊಂಡ್ಲಿ ಅಂತೇಳಿ ಕೇಳ್ಕೊಂತಾ ಇದ್ದೀನಿ.
ನಮಸ್ತೆ ಸ್ನೇಹಿತರೆ, ಈಗಾಗಲೇ ನಿಮಗೆ ಮಷಿನರಿದ್ದು ಪರಿಚಯ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಈಗ ಅದು ಇದು 7 HP power tiller ಇದು. ಇದ್ರದ್ದು ಬ್ಲೇಡ್ಸ್ ನೋಡಿ ಈ ರೀತಿ ಇರುತ್ತೆ. ನಂತರ ಇದ್ರ ಉಳುಮೆ ಬಂದ್ಬಿಟ್ಟು ಈಗ ಪ್ರಾತ್ಯಕ್ಷಿಕೆಯನ್ನು ನೋಡಿದ್ರಿ ಈಗೆಲ್ಲಾನು, ಅದರಲ್ಲಿ ಈಗ ಸುಮಾರು ಏನಿಲ್ಲ ಅಂತಂದರೂ 3ರಿಂದ 4 ಇಂಚು ನಿಮಗೆ ಸರಾಗವಾಗಿ ಇಲ್ಲ ನೋಡಿ, ನೋಡ್ತಾ ಬನ್ನಿ, ಯಾವುದೇ ರೀತಿಯ ಬೇರು ಸಮೇತ ಉಳಿದಿದ್ದಂಗೆ ನಿಮಗೆ ಕಲ್ಟಿವೇಶನ್ ಆಗ್ತದೆ ಇದರಲ್ಲಿ.
ಸರ್, ಒಂದು ಗಂಟೆಗೆ ಎಷ್ಟು ಪೆಟ್ರೋಲ್ ಕುಡಿಯುತ್ತೆ ಸರ್?
ಸರ್, ಒಂದು ಗಂಟೆಗೆ 1 ಲೀಟ್ರ್ ಪೆಟ್ರೋಲ್ ತಗೊಳತ್ತಿದ್ದು. ನಿಮಗೆ ಅವರೇಜ್ ನೀವು ಟ್ರ್ಯಾಕ್ಟರ್ಗಳಿಗೆ ಹೋಲಿಸ್ಕೊಂಡ್ರೆ ಒಂದು ಗಂಟೆಗೆ ನಿಮಗೆ 3 ಲೀಟ್ರ್ ನಿಮಗೆ ಡೀಸೆಲ್ ಕನ್ಸಂಪ್ಷನ್ ಇರುತ್ತೆ. ಬಟ್ ಇದರಲ್ಲಿ ಏನಂದ್ರೆ ನೀವು ಒಂದು ಗಂಟೆ ರನ್ ಮಾಡ್ತೀನಿ ಅಂತಂದರೆ 1 ಲೀಟ್ರ್ ಪೆಟ್ರೋಲ್ ಸಾಕಾಗುತ್ತೆ.
ಸರ್, ಒಂದು ಗಂಟೆಗೆ ಎಷ್ಟು ಹೊಡಿಬೋದು ಸರ್ ಹೊಲ?
ಸರ್, ಅಂದರೆ ಇದರಲ್ಲಿ ಏನಂದರೆ ನಿಮಗೆ ಕಳೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಸುಮಾರು ಭಾಳ ಕಳೆ ಮಾಡ್ಕೊಂಡಿರ್ತಾರೆ ಅಂಥವ್ರಿಗೆ ಸ್ವಲ್ಪ ಒಂದು 1/4 ಎಕರೆ ಕವರ್ ಮಾಡ್ಕೋಬೋದು. ಕೆಲವರು ಇನ್ನೂ ಭಾಳ ಇತ್ತು ಅಂತಂದರೆ ಒಂದು 10-10 ಸಾಲುಗಳು ಈ ರೀತಿ, ಅಂದರೆ ಕಳೆ ಯಾವ ರೀತಿ ಇರುತ್ತೆ ಅದ್ರ ಮೇಲ್ಗಡೆ ಡಿಪೆಂಡ್ ಆಗುತ್ತೆ.
ಹಾಂ.
ನನ್ನ ಹೆಸರು ನಂದನ್ ಅಂತ. ನನ್ನ ಪ್ರೊಫೆಷನ್ ಲೈಫೇ ಬೇರೆ, ಪ್ಯಾಷನ್ ಲೈಫೇ ಬೇರೆ.
ಹ್ಞೂ
ಪ್ರೊಫೆಷನ್ ಲೈಫ್ ನಮ್ಮದು ಅಗ್ರಿಕಲ್ಚರು, ಪ್ಯಾಷನ್ ಲೈಫು ನಾನೊಬ್ಬ ಪ್ರೊಫೆಸರು ಹೆಸರಾಂತ ಕಾಲೇಜಿನಲ್ಲಿ, SRS ಕಾಲೇಜಿನಲ್ಲಿ. ತುಂಬ 3 ವರ್ಷಗಳ ಕಾಲದಿಂದ, ಕಳೆದ 3 ವರ್ಷದಿಂದ ಒಂದು ಟ್ಯಾಕ್ಟ್ರಿ ತೊಗೋಬೇಕು ಅನ್ನೋ ಒಂದು ಪ್ಲ್ಯಾನಲ್ಲಿದ್ದೆ. ಬಟ್ ನನ್ನ ಯೂಸೇಜ್ ಪ್ರಕಾರ ನೋಡಿದರೆ ನನಗೆ 6ರಿಂದ 8 ಲಕ್ಷ ಇನ್ವೆಸ್ಟ್ ಮಾಡಿ 10 ಲಕ್ಷ ರೂಪಾಯಿಗಟ್ಟಲೆ ಸಾಲ ಮಾಡಿಕೊಂಡು ಟ್ಯಾಕ್ಟ್ರಿ ತೊಗೊಳೋವಂಥ ಅವಶ್ಯಕತೆ ನನಗಿದೇನಾ ಅಂತ ತುಂಬ ಕಾಡ್ತಾಯಿತ್ತು. ಯಾಕಂದರೆ ಒಂದು ಸರಿ ಎರಡು ಸರಿ ಹೊಲ ಹೊಡೆದು ಮತ್ತೆ ಅದು ಡೆಡ್ ಆಗಿಬಿಡ್ತಾಯಿತ್ತು. ಅಷ್ಟಕ್ಕೂ ಬಡ್ಡಿ ಕಟ್ಟೋದು ಏನು ಅಂತ ಯೋಚನೆ ಇದೆ. ತುಂಬ ಯೋಚನೆ ಇದ್ದಾಗ ಈ ಥರ ಪವರ್ tiller ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ನಮಗೆ ಒಬ್ಬರು ಕೊಟ್ಟರು. ಅವರು ಬೇರೆ ಯಾರೂ ಅಲ್ಲ, ರೈತ ಮಿತ್ರರ ಅನಿಲ್ ಅವರು. ಅವರ ಮಾಲೀಕರು ನಮಗೆ ಇದರದ ಸಮಗ್ರ ಮಾಹಿತಿಯೆಲ್ಲ ತಿಳಿಸಿ, ವೀಡಿಯೋಸ್ಗಳು ತೋರಿಸಿ, ಪ್ಲಾಟಿಗೆ ಕರ್ಕೊಂಬಂದು ಹೇಗೆ ಉಳುಮೆ ಮಾಡುತ್ತೆ ಅಂತ.
ಹ್ಞೂ
ತುಂಬ ಒಂದು ಗೊಂದಲದಲ್ಲಿದ್ದೆ, ತುಂಬ ಕೈ ನೋವು ಬರುತ್ತೆ ಹಾಗೆ ಹೀಗೆ ಅಂತ.
ಹ್ಞೂ
ಮೈ ಕೈ ನೋವಿನಲ್ಲಿ ಯಾವುದು ಕೆಲಸ ಆಗಲ್ಲ, ಅದಂತೂ ಸತ್ಯ.
ಹ್ಞೂ
ಹಾಗಾಗಿ ಇದರಲ್ಲಿ ನನ್ನ ಅನಿಸಿಕೆ ಇವಾಗ ನಾನು ನೋಡಿದ ಪ್ರಕಾರ ಅಷ್ಟು ಮೈಕೈ ನೋವು ಇಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ.
ಹ್ಞೂ
ಒಂದು ಟೈಮು ಹೊಲ ಹೊಡ್ಕೊಳೋ ತನಕ ಅಷ್ಟೇ. ಯಾಕೆ ಅಂದರೆ ನಾನೀಗ ಇಷ್ಟು ವರ್ಷಗಳ ಕಾಲ ಟ್ಯಾಕ್ಟ್ರಲ್ಲಿ, ಅಂದರೆ ಟನ್ನುಗಟ್ಟಲೆ ಟ್ಯಾಕ್ಟ್ರಲ್ಲಿ, ಕ್ವಿಂಟಲ್ಗಟ್ಟಲೆ ಟ್ಯಾಕ್ಟ್ರಲ್ಲಿ ಉಳುಮೆ ಮಾಡಿ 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 ಭೂಮಿ ಗಟ್ಟಿಯಾಗಿದೆ.
ಹ್ಞೂ
ಒಂದು ಸರಿ ಫ್ರೀ ಮಾಡಿಕೊಂಡ್ರೆ ಸಾಕು, ನನ್ನ ಭೂಮಿ ನನಗೆ ಮತ್ತು ಮುಂದಿನ ಸರಿ ಯಾವುದೇ ಕಾರಣಕ್ಕೂ ಇದು ಯಾವುದೂ ತೊಂದರೆ ಇರಲ್ಲ. ಯಾಕಂದ್ರೆ ನನ್ನ ಅನುಭವ ಇದು. 3 ವರ್ಷಗಳ ಕಾಲದಿಂದ ನಾನೆಲ್ಲ ಏನೋ R&D centre ಸತತ ಪ್ರಯತ್ನಗಳು ಮಾಡಿ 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 ಈಗ ನಾನೇ ಹೊಡೆದಿರೋಂಥದ್ದು.
ಹ್ಞೂ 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 ಹ್ಞೂ
ಈಗ ಟ್ಯಾಕ್ಟ್ರಿ ಉಳುಮೆಗೂ ಈ ಉಳುಮೆಗೂ ಸುಮ್ಮನೆ ನೋಡಿ, ಇಷ್ಟು ಒಂದು ಪುಡಿ ಪುಡಿಯಾಗಿರೋ ಮಣ್ಣು ಇಲ್ಲಿ ಯಾವ ಟ್ಯಾಕ್ಟ್ರಲ್ಲೂ ಆಗಲ್ಲ.
ಹ್ಞೂ ಹಾಂ
ಟ್ಯಾಕ್ಟ್ರಿನೂ ತುಳಿತಾ ಮತ್ತು ಬೇರು ಕಟ್ಟ ಆಗುತ್ತೆ, ಭೂಮಿನೂ ಏನೋ ಅಷ್ಟು ಆಳವಾಗಿ ಹಿಡಿಯಲ್ಲ.
ಹ್ಞೂ
ಸ್ವಲ್ಪ ಈಗ ನೆಲ ಗಟ್ಟಿ ಇತ್ತು ಅಂದರೆ ಟ್ಯಾಕ್ಟ್ರಿ ಉಳುಮೆ ಮಾಡಬೇಕಾದ್ರೂ ಬಾಂಡ್ಲಿ ಕೊಚ್ಚಲ್ಲ, ಹಾಗೆ ಹೋಗ್ಬಿಡುತ್ತೆ. ಬಟ್ ಇದು ಆಗಲ್ಲ, ನನ್ನ ಕೈಲಿದೆ.
ಹ್ಞೂ
ಮೊದಲನೇ ಟೈಮಲ್ಲಿ ಸ್ವಲ್ಪ ಮೀಡಿಯಮ್ ಆಗಿ, ಎರಡನೇ ಟೈಮ್ ಏನಿಲ್ಲ, ಒಂಥರ ಏನೋ ಈಸಿ ಕಾರ್ ಡ್ರೈವಿಂಗ್ ಮಾಡ್ದಂಗೆ ಆಗ್ತಾಯಿದೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಎಲ್ಲ ರೈತರಿಗೂ ಒಂದು ಏನೋ ಮೊದಲನೇ ಟೈಮು ನೀವು ಉಳುಮೆ ಮಾಡಬೇಕಾದ್ರೆ ಈ ಟಿಲ್ಲರಲ್ಲಿ ನಿಮ್ಗೆ ಅನ್ಸೋದು ಸಹಜ. ಬಟ್ ಎರಡನೇ ಟೈಮಿಂದ ಮಾಡಬೇಕಾದ್ರೆ ಏನೂ ಇರಲ್ಲ, ಹೊಲ ಸ್ವಲ್ಪ ಮೆದು ಇರಬೇಕಷ್ಟೆ. ಸೊ ಹಾಗಾಗಿ ನನ್ನ ತುಂಬ ಧನ್ಯವಾದಗಳನ್ನು ತಿಳಿಸೋಕ್ಕೆ ರೈತ ಮಿತ್ರ ಮಾಲೀಕರಾದ ಕಾರಣಭೂತರಾದಂಥ ಸುನಿಲ್ ಮತ್ತು ಅನಿಲ್ ಅವರು, ಈ ರೈತ ಮಿತ್ರದ ಏನು ಮಾಲೀಕರಿಗೆ ತುಂಬ ಹೃದಯದ ಧನ್ಯವಾದ ಹೇಳ್ತಾ, ನಾನು ನನ್ನ ಪ್ರಾಬ್ಲಮಿಗೆ ಸೊಲ್ಯೂಷನ್ ಕೊಟ್ಟಿದ್ದಾರೆ ಇದೊಂದು tiller ಮುಖಾಂತರ.
ಹ್ಞೂ ಹ್ಞೂ ಹ್ಞೂ
ನಾನು ಅಗತ್ಯ ಇದ್ದರೆ ಇನ್ನೂ ಒಂದು tiller ಪರ್ಚೇಸ್ ಮಾಡ್ತೀನಿ.
ಹ್ಞೂ
ನನ್ನ ತೋಟ ಜಾಸ್ತಿ ಇದೆ, 10 ಎಕರೆಗಟ್ಟಲೆ ತೋಟ ಇದೆ.
ಹ್ಞೂ
ಒಂದು ಮಿಷಿನ್ ಸಾಕಾಗಲ್ಲ ಅಂದರೆ 2 ಮಿಷಿನ್, ಇನ್ನೊಂದು ಮಿಷಿನ್ನು ಪರ್ಚೇಸ್ ಮಾಡಬೇಕು ಅಂತ ಯೋಚನೆಯಲ್ಲಿ ಕೂಡ ಇದ್ದೀನಿ. ಯಾಕೆಂದರೆ ನನಗೆ ಕೆಲಸ ಜಲ್ದಿ ಆಗಬೇಕು, ಒಂದು ಸತಿ ಕೆಲಸ ಆಯಿತು ನಿಲ್ಲಿಸ್ತೀವಿ ಅಷ್ಟೆ.
ಸರ್, ಈಗ ಟ್ಯಾಕ್ರಿ ಉಳುಮೆಗೂ ಈ ಉಳುಮೆಗೂ ಏನು ಡಿಫ್ರೆನ್ಸ್ ಇದೆ ಸರ್?
ಟ್ಯಾಕ್ಟ್ರಿ ಉಳುಮೆಯಲ್ಲಿ ಬೇರು ಕಟ್ಟಾಗೋ ಸಮಸ್ಯೆ ಇದೆ.
ಹ್ಞೂ
ಜೊತೆಗೆ ಅದು ಕೂಡ ಹೊಲ ಗಟ್ಟಿ ಇತ್ತು ಅಂದರೆ ಅದು ಕೂಡ ಏನು ಉಳುಮೆ ಆಗಲ್ಲ.
ಹ್ಞೂ
ಆಮೇಲೆ ತುಳಿತ ತುಂಬ, ಅದು ಕೂಡ ತುಂಬ ವೆಯ್ಟ್ ಇರುತ್ತೆ.
ಹ್ಞೂ
ಯಾವುದೇ ಟ್ಯಾಕ್ಟ್ರ್ ತುಂಬ ವೆಯ್ಟ್ ಇರುತ್ತೆ, ಅದು ಕೂಡ ತುಳ್ಕೊತ ಹೋಗುತ್ತೆ, ಆಗುತ್ತೆ.
ಹ್ಞೂ ಹ್ಞೂ
ಆದರೆ ನನ್ನ ಒಂದು ಇಷ್ಟು 10 ಎಕರೆ ಹೊಲ ಹೊಡಿಬೇಕಂದ್ರೆ ನನಗೊಂದು 40,000 ರೂಪಾಯಿ ಖರ್ಚು.
ಹ್ಞೂ
ಎಷ್ಟು ಬರುತ್ತೆ? 40,000 ರೂಪಾಯಿ ಖರ್ಚು. 3 ಸತಿ ಹೊಡಿಸ್ತೀನಿ ಅಂದರೆ 1,20,000 ರೂಪಾಯಿ ಖರ್ಚು.
ಹ್ಞೂ ಹೌದು.
ನನ್ನ ಇನ್ವೆಸ್ಟ್ಮೆಂಟು ತುಂಬ ಕಡಿಮೆ, ಒಂದು 35,000ದಿಂದ 40,000 ಒಳಗಡೆ ನನ್ನ ಇನ್ವೆಸ್ಟ್ಮೆಂಟು.
ಹ್ಞೂ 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 ಹ್ಞೂ
ಈಗ ನನ್ನ ಕೈಲಿದೆ, ನನಗೆ ಎಷ್ಟು ಬೇಕೋ ಅಷ್ಟು ಹೊಡ್ಕೋತೀನಿ. ಮತ್ತು ನಾನು ಇವತ್ತಿನ ತುಂಬ ಮಾಹಿತಿ ಏನಂದರೆ ಝೀರೋ ಕಲ್ಟಿವೇಷನ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಝೀರೋ ಕಲ್ಟಿವೇಷನ್ ಮಾಡಬೇಕಾ ಮಾಡಬಾರ್ದನ್ನ ಒಂದು ಕನ್ಫ್ಯೂಷನ್ ಇದ್ವಿ.
ಹ್ಞೂ
ಈ ಗಾಡಿ ಹಿಡ್ಕೊಂಡು ನಿಮಗೆ ಝೀರೋ ಕಲ್ಟಿವೇಷನು ಆಗುತ್ತೆ, ಕಲ್ಟಿವೇಷನು ಆಗುತ್ತೆ, ಎರಡೂ ಆಗುತ್ತೆ.
ಹ್ಞೂ ಹ್ಞೂ
ಯಾಕೆಂದರೆ ಎಲ್ಲಿ ಕಳೆ ಆಗುತ್ತೋ ಅಲ್ಲಿ ಮಾತ್ರ ಹೊಲ ಹೊಡ್ಕೋತೀನಿ, ನಾನು ಆಯಾಗಿರ್ತೀನಿ. ಯಾವುದೇ ಒಂದು ಟ್ಯಾಕ್ಟ್ರ್ ತೊಗೊಂಡ್ರೆ ಇಡೀ ಹೊಲ ಹೊಡಿಬೇಕು, ಬಾರಪ್ಪ ಒಂದೇ ಒಂದು ಕಟ್ಟೆ ಹೊಡಿಬೇಕಂದ್ರೆ ಯಾರೂ ಬರಲ್ಲ.
ಹ್ಞೂ ಹ್ಞೂ
ನನ್ನ ಕೈಯಲ್ಲಿದೆ, ನನಗೆಷ್ಟು ಹುಲ್ಲಾಯ್ತಾ, 1 ಇಂಚು 2 ಇಂಚು ಹುಲ್ಲಾಯ್ತಾ, ಹೊಲ ಹೊಡಿ, ಮನೆಗೆ ಆರಾಮಾಗಿರು ಅಷ್ಟೇ.
ಹ್ಞೂ
ಹಾಗಾಗಿ ಕಳೆನಾಶಕ ಸಿಂಪಡಿಸೋದಿಲ್ಲ.
ಕಳೆನಾಶಕದ ನಿವಾರಣೆ,
ಹ್ಞೂ
ಕಳೆನಾಶಕ ಸಿಂಪಡಿಸಿದ್ರೆ ಭೂಮಿ ಹಾಳಾಗುತ್ತೆ ಅಂತಲೂ ತುಂಬ ಮಾಹಿತಿ ಕೊಡ್ತಾಯಿದ್ದಾರೆ.
ಹ್ಞೂ
ಅದು ಕೂಡ ಎಲ್ಲ ಕಡೆಯಿಂದ ಒಂದು ಟ್ಯಾಕ್ಟ್ರಿ ಇನ್ವೆಸ್ಟ್ ಮಾಡಿದರೆ ನನಗೆ ಲಾಸು, 10 ಲಕ್ಷ ಗಟ್ಟಲೆ ನನಗೆ ಬಡ್ಡಿ ಕಟ್ಟಬೇಕು, ಅದ್ರ ಮೇಂಟೆನೆನ್ಸ್ ತೊಗೋಬೇಕು, ನಾನು ಒಬ್ಬ ಡ್ರೈವರ್ ಕರ್ಕೋಬೇಕಂದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು, ಅವ್ನು ಕೇಳ್ದಂಗೆ ಅವ್ನು ಹೇಳ್ದಂಗೆ ನಾನು ಕೇಳಬೇಕು.
ಹ್ಞೂ ಹೌದು. ಹ್ಞೂ ಹ್ಞೂ
ಎರಡನೇದು, ಔಷಧಿ ಸಿಂಪಡಣೆ ಮಾಡಿದರೆ ಭೂಮಿ ಹಾಳಾಗುತ್ತೆ, ಭೂಮಿ ಹಾಳಾದರೆ ಮುಂದೆ ನಾವು ಉಳುವಿಗೆ ಸರಿಯಾಗಲ್ಲ, ಮತ್ತು ನೆಲ ಗಟ್ಟಿ ಆಗುತ್ತೆ.
ಎರೆಹುಳು ಎರೆಹುಳು ಸಂಖ್ಯೆ.
ಈಗ ಎರೆಹುಳ ಸಂತತಿ ಕಮ್ಮಿ ಆಗುತ್ತೆ, ಎರೆಹುಳ ಸಂತತಿ ಕಮ್ಮಿ ಆದರೆ ನಮಗೆ ಆರೋಗ್ಯಕರವಾದ ಗಿಡಗಳು ಬರಲ್ಲ, ಅಡಿಕೆ ಗಿಡಗಳು. ಅಡಿಕೆ ತೋಟಕ್ಕೆ ಏಳು ಮಾಡಿಸಿರೋಂಥದ್ದು ನಮಗೆ ಈ ರೈತ ಮಿತ್ರ ಮಾಲೀಕರಿಂದ ನಾನು ಪರಿಹಾರ ಕಂಡುಕೊಂಡಿದ್ದೀನಿ. ತುಂಬ ಖುಷಿಯಾಗಿದೆ ಅವರ ಒಂದು ಮಾರ್ಗದರ್ಶನ. ಮತ್ತು ಇವು ನಾನು ಕೂಡ ಉಳುಮೆ ಮಾಡಿ ನೋಡಿದ್ದೀನಿ, ಹಾಗಾಗಿ ತುಂಬ ಹೃದಯ ಧನ್ಯವಾದ ಆಯಿತು.
ಹ್ಞೂ ಅಂದರೆ ಸೂಕ್ತವಾಗಿದೆ ಅಂತ ನಿಮ್ಮ ಪ್ರಕಾರ?
ತುಂಬ ತುಂಬ ಅಂದರೆ ತುಂಬ ಸೂಕ್ತವಾಗಿದೆ. ಒಂದು ಸರಿ ಏನೋ ಕಲ್ಟಿವೇಷನ್ ಮಾಡೋ ತನಕ ಅಷ್ಟೇ ಇದು.
ಹ್ಞೂ.
ಅದಾದ ಮೇಲೆ ನಿಮಗೆ ಏನಿಲ್ಲ, ಒಂಥರ ಈಸಿಯಾಗಿ ಕಾರ್ ಡ್ರೈವಿಂಗ್ ಮಾಡ್ದಂಗೆ ಆ ಥರ ಆಗ್ತದೆ. ಇದು ನನ್ನ ಅನುಭವ.
Thank you sir. Thank you sir.